ಇನ್ನು ರಾಜ್ಯದಲ್ಲಿ ಮತ್ತೊಂದು ಸ್ಫೋಟಕ ವಿಚಾರ ಅಥವಾ ಸಣ್ಣ ನ- ವರ್ತಕರಿಗೆ ಸಂಬಂಧಪಟ್ಟಂತೆ ಶಾಕ್ ಎದುರಾಗಿದ್ದು ಏನಪ್ಪಾ ಅಂದ್ರೆ, ಪ್ರತಿ ಅಂಗಡಿಗೆ ಹೋದಾಗ್ಲೂ ನೀವು ಗಮನಿಸ್ತೀರಾ, ಒಂದು ಟೀ ಕುಡಿಯಕ್ಕೆ ಹೋದ್ರು, ತರಕಾರಿ ತೆಗೆದುಕೊಳ್ಳೋಕೆ ಹೋದ್ರು, ದಿನಸಿ ಅಂಗಡಿಗೆ ಹೋದ್ರು phonepe ಇದೆಯಾ, google pay ಇದೆಯಾ ಅಂತ ನೀವು ಮೊದಲು ಕೇಳ್ತೀರಾ. ಕಾರಣ ನೀವು ಕ್ಯಾಶ್ ಅಂಡ್ ಕ್ಯಾರಿ ಇರಲ್ಲ, ಅಂಗಡಿಯವರು ಅಷ್ಟೇ ಚೇಂಜ್ ಇಟ್ಕೊಂಡಿರಲ್ಲ, phonepe ಮಾಡಿಬಿಡಿ ಅಂತ ಹೇಳ್ತಾರೆ. ಅದೇ ಈಗ ದೊಡ್ಡ ಪ್ರಮಾದ ಆದಂತ ಕಾಣಿಸ್ತಾ ಇದೆ. gst ಅಡಿ ನೋಂದಣಿ ಮಾಡಿಕೊಳ್ಳದಂಥ ವಾರ್ಷಿಕ ನಲವತ್ತು ಲಕ್ಷ ರೂಪಾಯಿಗಿಂತ ಹೆಚ್ಚು ವಹಿವಾಟು ನಡೆಸುವಂಥ ವರ್ತಕರಿಗೆ ಈ ಶಾಕ್ ಎದುರಾಗಿರೋದು. ಏನೇನು ರೂಲ್ಸ್ ಇದೆ ನೋಟಿಸಲ್ಲಿ ಅದನ್ನು ನೋಡ್ಬಿಡೋಣ. ಆ, ಶೇಕಡ ಒಂದರಷ್ಟು ತೆರಿಗೆ ಪಾವತಿಸಿ gst ನೋನ್ ನೋಂದಣಿ ಮಾಡಿಕೊಳ್ಬೇಕು ಅಂತ ವಾಣಿಜ್ಯ ತೆರಿಗೆ ಇಲಾಖೆ ಸೂಚನೆ ಕೊಟ್ಟಿದೆ. ಸರಕು ಮತ್ತು ಸೇವಾ ತೆರಿಗೆ ಕಾಯ್ದೆಯ ಕಲಂ ಇಪ್ಪತ್ತೆರಡರ ಅನ್ವಯ ವಾರ್ಷಿಕ ಸರಕು ಪೂರೈಕೆದಾರರ ಸಮಗ್ರ ವಹಿವಾಟು ನಲವತ್ತು ಲಕ್ಷ ರೂಪಾಯಿ ಮೀರಿತ್ತು ಅಂತ ಅಂದ್ರೆ ನೀವು, ಅಥವಾ ಸೇವೆಗಳ ಪೂರೈಕೆದಾರರ ಸಮಗ್ರ ವಹಿವಾಟು ಇಪ್ಪತ್ತು ಲಕ್ಷ ರೂಪಾಯಿ ಮೀರಿತ್ತು ಅಂದ್ರೂ ಕೂಡ gst ನೋಂದಣಿಯನ್ನ ಮಾಡ್ಕೊಳ್ಬೇಕಾಗುತ್ತೆ. ಅನೇಕರಿಗೆ ಗೊಂದಲಗಳಿರುತ್ತೆ, ನೋಡ್ಕೊಂಡ್ಬಿಡಿ ಏನ್ ಕ ಏನ್ ಕತೆ ಇದು, ಏನ್ ರೂಲ್ಸು ಅಂತ. ಇನ್ನು ಎರಡ್ ಸಾವಿರದ ಇಪ್ಪತ್ತೊಂದು ಇಪ್ಪತ್ತೆರಡರಿಂದ ಇಪ್ಪತ್ನಾಲ್ಕು ಹಾಗೂ ಇಪ್ಪತ್ತೈದರ ಸಾಲಿನಲ್ಲಿ ಯು ಪಿ ಐ ಅಂದರೆ ಆನ್ಲೈನ್ ಪೇಮೆಂಟ್ ಆ್ಯಪ್ ಮೂಲಕ ನಲವತ್ತು ಲಕ್ಷ ರೂಪಾಯಿಗೂ ಹೆಚ್ಚಿನ ಮೊತ್ತದ ವಹಿವಾಟನ್ನು ನಡೆಸಿರುವಂಥ ಸಣ್ಣ ವರ್ತಕರು gst ಅಡಿ ನೋಂದಣಿ ಮಾಡಿಕೊಳ್ಳದಿರುವುದು ಕೂಡ ಪತ್ತೆಯಾಗಿದೆ. ಇಷ್ಟೆಲ್ಲ ವ್ಯಾಪಾರ ವಹಿವಾಟು ನಡೆಸೋರು ಕೂಡ gst ಅಡಿ ನೋಂದಣಿ ಮಾಡಿಕೊಂಡಿಲ್ಲ ಅನ್ನೋದು ಗೊತ್ತಾಗಿದೆ. ಹಂಗಾಗಿ ನೋಂದಣಿ ಮಾಡ್ಕೊಳ್ಳಿ ಅಂತೇಳಿ ಈಗಾಗಲೇ ಸರ್ಕಾರದಿಂದ ಸೂಚನೆ ಕೊಟ್ಟಿರೋದು. ಅಂಥವ್ರು tax ಕಟ್ಟಬೇಕು ಅಂತ ಕೂಡ ಸೂಚನೆ ಕೊಡಲಾಗಿದೆ. ಆ ರೂಲ್ಸ್ಗಳ ಅನ್ವಯವಾಗಿ ಅದು ಸಣ್ಣ ವರ್ತಕರಿದ್ರೂ ಪರವಾಗಿಲ್ಲ, ನಲವತ್ತು ಲಕ್ಷಕ್ಕೂ ಹೆಚ್ಚು ವಹಿವಾಟು ಮಾಡ್ತಾ ಇದ್ದಾರೆ ಅಂದರೆ ಅದರ ಪ್ರಕಾರವಾಗಿ gst ಅಡಿಯಲ್ಲಿ ನೀವು ಕೂಡ ಟ್ಯಾಕ್ಸನ್ನು ಕಟ್ಟಬೇಕಾಗತ್ತೆ.